ಲೇಖರಾಜ್, ಕಂಡ ಕಂಡವರ ಆಸ್ತಿ ತಿಂದು ನೀನು ಬೊಜ್ಜು ಬೆಳೆಸಿರಬಹುದು. ಬಂಧು ಬಳಗದವರ ಆಸ್ತಿಯನ್ನು ಸ್ಮಶಾನ ಮಾಡಿ ನೀನೊಬ್ಬ ಅಗರ್ಭ ಶ್ರೀಮಂತನಾಗಿರಬಹುದು ನಿಜ. ಆದರೆ ನಾ ಬಯಸಿದ ಹಾಗೆ ನಿನ್ನ ಸರ್ವಾಸ್ತಿಗೆ ನಾನೇ ವಾರಸದಾಗಿ ದಾರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ವಿರಾಟ್ ವಿಕ್ರಮನೇ ಅಲ್ಲ. ಬೈರ ಕೆಂಚ,
ಯಾಕ್ರಿ ದನಾರ ಅಷ್ಟೊಂದು ಸಿಟ್ಟಿಂದ ಕೂಗಾಕತ್ತೀರಿ?
ದನಿ, ನೀವು ಕೂಗಿದ ಶಬ್ದ ಬೇರೆ ರೀತಿ ಕೇಳಿ ಬಂದಿತ್ತಲ್ಲ, ಈ ಕಾರಣ ಏನೆಂದು ಕೇಳಬಹುದೇ?
ಸಮಾಚಾರ. ಬೈರ, ಹೀಗೆ ಎಷ್ಟು ದಿನ ಲೇಖರಾಜನ ಮನೆಯ ಕೆಲಸ ಮಾಡಿಕೊಂಡು ಇರುವೆ?
ದನಿ, ಅವರು ಕೊಟ್ಟ ಹಣದಲ್ಲಿ ನನ್ನ ಜೀವನ ಸಾಗಿಸುತ್ತೇನೆ.
ಅವನು ಕೊಡುತ್ತಿರು ಕೊಡುವುದು ಒಂದು ತಿಂಗಳಿಗೆ 3,000 ರೂಪಾಯಿ. ನಿನ್ನ ಜೀವನ ಹೇಗೆ ಸಾಗುತ್ತದೆ?
ಧನಿ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು, ಇದ್ದು ದುಡ್ಡಿನಲ್ಲಿ ಸಂಸಾರ ಮಾಡಬೇಕು.
ಉಪಾಯ ಹುಡುಕಿ ಅಪಾಯ ತಂದುಕೊಳ್ಳಬೇಡ ಬೈರ. ನಿನಗೂ 50% ಕೊಡ್ತೀನಿ. ಏನಂತೀಯ ಕೆಂಚಪ್ಪ?
ಧನಿ, ಅದ್ಯಾವ ಕೆಲಸ ಹೇಳಿ, ನಾವು ನಿಮಗೆ ಸಾಥ್ ಕೊಡ್ತೀವಿ.
ಅಪಾಯ ಹುಡುಕಿಯು ಅಪಾಯ ಹುಡುಕಿಯು ಅಪಾಯ ತಂದುಕೊಳ್ಳಬೇಡ. ನಾಳೆ ಬರುವ ಶುಕ್ರವಾರ ಇದೇ ಜಾಗದಲ್ಲಿ ಒಂದು ಪಾರ್ಟಿ ಏರ್ಪಡಿಸು. ಆ ಲೇಖರಾಜ್ ಕುಡಿಯುವ ಅಮಲಿನಲ್ಲಿರುವಾಗ ಅವನ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಸಿಕೊ. ನಮ್ಮದೇ ದರ್ಬಾರ್ ನಡೆಸೋಣ. ಏನಂತೀಯ ಕೆಂಚಪ್ಪ?
ಹಂಗ ಮಾಡಿಬಿಡ್ರಿ, ಅಡಿಸಿ ಮಗನ ಕಾಟ ಬಾಳ ಆಗೈತ್ರಿ. ಮೊದಲ ಕೆಲಸ ಮಾಡ್ರಿ ದನಾರ.
ಧಣಿ, ನಾವು ಇಷ್ಟು ದಿನ ಮಾಡಿದ ಪಾಪದ ಕೆಲಸಕ್ಕೆ ಪ್ರಾಯಶ್ಚಿತ್ತ ಸಿಗಬಹುದು ಧಣಿ, ಪ್ರಾಯಶ್ಚಿತ್ತವಾಗಬಹುದೇ?
ನಾವು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಸಿಗಬೇಕಾದ್ರೆ ಆ ದಯಾನಂದನ ಸಂಸಾರ ಒಂದುಗೂಡಿಸಬೇಕು. ನಿರಪರಾಧಿಯಾಗಿ ಜೈಲಿನಲ್ಲಿ ಶಿಕ್ಷೆ ಅನುಭವಿಸುತ್ತಿರುವ ಪ್ರದೀಪ್ ನಿರಪರಾಧಿ ಎಂದು ಸಮಾಜಕ್ಕೆ ಗೊತ್ತಾಗಬೇಕು.
ಅಟ್ ಮಾಡಿಬಿಡ್ರಿ, ಕೆಲಸ ಬಾಳ್ ನೋಡಕತ್ತಿ, ಪುಣ್ಯ ಹತ್ತತ್ ನಿಮ್ಗ.
ಆಯ್ತು, ನಾನು ಹೋಗಿ ಪ್ರದೀಪ್ನನ್ನು ಜೈಲಿನಿಂದ ಬಿಡಿಸಿಕೊಂಡು ಬರುತ್ತೇನೆ. ನೀವು ಮುಂದಿನ ಕೆಲಸ ರೆಡಿ ಮಾಡಿ.
ಸರಿ ಆಯ್ತು, ನಾವಿನ್ನು ಹೋಗಿ ಬರುತ್ತೇವೆ ಧಣಿ.
ಆಯ್ತು, ಎಲ್ಲಾರು ಕೂಡಿ ಆ ಕೆಲಸ ಮಾಡಿಬಿಡೋಣ.